ಜಗತ್ತಿನ ಶ್ರೇಷ್ಠ ಪ್ರಶಸ್ತಿಗಳಲ್ಲಿ ಒಂದಾದಂತಹ ಬೂಕರ್ ಪ್ರಶಸ್ತಿ ಕನ್ನಡದ ಸಾಹಿತಿಯೊಬ್ಬರ ಹೆಸರು ಈಗ ಬೆಳಗ್ತಾ ಇದೆ. ಮೊದಲನೇದಾಗಿ ನಿಮಗೆ ಪ್ರೀತಿಯ ಅಭಿನಂದನೆಗಳು, ವಂದನೆಗಳು. Banu Mushtaq ಅವರ ಶಿಕ್ಷಣ ಎಲ್ಲಿ?
ಅರಸೀಕೆರೆಯಲ್ಲಿ ನನ್ನ ಶಾಲೆಗೆ ಸೇರಿಸಿದ್ರೆ ಒಂದು ಅಕ್ಷರ ಕೂಡ ಕಲೀಲಿಲ್ಲ, ಓದ್ಲಿಕ್ಕೂ ಬರೀಲಿಲ್ಲ, ಬರೀಲಿಕ್ಕೂ ಬರಲಿಲ್ಲ. ಎಂಥದ್ದು ಗೊತ್ತಿಲ್ಲ, ಏನಾಗಿತ್ತು ನನಗೆ ಗೊತ್ತಿಲ್ಲ. ಹೈಯರ್ ಸ್ಟಡೀಸ್ಗೆ ಹೋಗ್ತೀನಿ ಅಂತ ನನ್ನ ಗಂಡನ ಕೇಳ್ತಾ ಇದ್ದೆ. ನನಗೂ ಅವ್ರಿಗೂ ಜಗಳನೇ ಶುರು ಆಯಿತು. ನೀವೆಲ್ಲಾದ್ರೂ ಹೋಗಿ ಬದುಕಳಿ, ನಮಗೂ ನಿಮಗೂ ಸೆಟ್ ಆಗ್ತಿಲ್ಲ ಅನ್ನೋ ಮಾತೇ ಹೇಳಿದ್ರು. ಸಂದಿಗ್ಧ ಪರಿಸ್ಥಿತಿ, ಮಗು ಇತ್ತು.
ಈ ರೀತಿಯಾದಂತಹ ಲೇಖನಗಳನ್ನ ಬರೆದಾಗ ನಿಮ್ಮ ಸಮುದಾಯ ಯಾವ ರೀತಿ ಅದನ್ನು ಸ್ವೀಕಾರ ಮಾಡುತ್ತೆ?
ನಮ್ಮ ಸಮುದಾಯ ಅಂತಲ್ಲ ರೀ, ಯಾರು ಸ್ವೀಕಾರ ಮಾಡೋದಿಲ್ಲ. ಈಗ ನಿಮ್ಮ ಬಗ್ಗೆ ಬರೆದ್ರೆ ನೀವು ಸ್ವೀಕಾರ ಮಾಡೋದಿಲ್ಲ.
ಈ ರೀತಿ ಚರ್ಚೆಗೆ ಒಳಪಟ್ಟರೆ ಈ ರೀತಿ ಆಗುತ್ತೆ, ಆಗ್ಬೇಕು ಅನ್ನುವಂಥ ಏನಾದ್ರೂ
ಕೆಲವರು ಅದನ್ನ ಸ್ವೀಕರಿಸ್ತಾ ಇದ್ರು, ಕೆಲವರು ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು, ಕೆಲವರು ಅದನ್ನ ತಿರಸ್ಕರಿಸ್ತಾ ಇದ್ರು. ಅದೆಲ್ಲ ಸ್ವಾತಂತ್ರ್ಯ ಅವ್ರಿಗಿದೆ. ನನ್ನ ತಂದೆಗೆ ಕೆಲವರು ಬ್ರಾಹ್ಮಣ ಸ್ನೇಹಿತರಿದ್ರು, ಅವರೊಂದು ಜಾತಕ ಬರ್ಸಿದ್ರು. ಅವ್ರು ಅದರಲ್ಲಿ ಬರ್ದಿದ್ದಂತ ವಿಷಯ, ಈಕೆ ದೊಡ್ಡವಳಾದ್ಮೇಲೆ ದೊಡ್ಡ ದೊಡ್ಡ